ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗಣಿತ ಕ್ವಶನ್ ಪೇಪರ್ದಾಗ ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯುವಂಥ ಪ್ರಾಬ್ಲಮ್ನ ಬಿಡಿಸೋಣ. ಸೆಕ್ಷನ್ ಮೂರೊಳಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತೈತಿ. ಸೊ ಎರಡು ಮಾರ್ಕ್ಸಿಗೆ ಎಂಟು ಕ್ವಶನ್ನ ಕೇಳ್ಯಾರ. ಈ ಸೆಕ್ಷನ್ ಟಚ್ ಮಾಡಿದರೆ ಹದಿನಾರು ಮಾರ್ಕ್ಸ್ ಬರುತ್ತೆ. ಇದರಲ್ಲಿ ನಮಗೆ ಇಪ್ಪತ್ತನೇ ಕ್ವಶನ್ನ ಅಂದರೆ two x square minus three x minus one is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಸೊ ಇದನ್ನು ಯಾವ ಥರ ಬಿಡಿಸೋದಂದರೆ, ಮತ್ತೆ ಕ್ವಶನ್ ಹಾಕಿದ್ದೀನಿ ನಾನು, two x square minus three x minus one is equal to zero. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿಯೇ ಇದೆ. ಅಂದರೆ a x square plus b x plus c is equal to zero ಈ ರೂಪದಲ್ಲಿಯೇ ಇದೆ. ಆದ ಕಾರಣ ನಾನು ಸಹಗುಣಕಗಳನ್ನ ಬರೆದುಕೊಳ್ಬಿಡ್ತೀನಿ. A is equal to x square ಸಹಗುಣಕ, ಮೊದಲನೇ ಪದವನ್ನು ಎ, ಇದು ಬಿ, ಸ್ಥಿರ ಸಂಖ್ಯೆ ಸಿ ಅಂತ ತೆಗೆದುಕೊಳ್ಬೇಕು. A is equal to x square ಸಹಗುಣಕ ಎರಡು, B is equal to x ಸಹಗುಣಕ minus ಇರೋದ್ರಿಂದ ಮೈನಸ್ ಮೂರು ಅಂತ ತೆಗೆದುಕೊಳ್ಬೇಕು. ಸ್ಥಿರ ಸಂಖ್ಯೆ c is equal to minus ಒಂದು, ಮೈನಸ್ ಇದೆ, ಸೊ ಮೈನಸ್ ಒಂದು. ವರ್ಗ ಸಮೀಕರಣದ ಸೂತ್ರ ಬಂದುಬಿಟ್ಟು x is equal to minus b plus or minus root b square minus four a c divided by two a, ಅಂದರೆ two into a. So x is equal to A B ಸಿಗಳನ್ನು ನಾವು ಸೂತ್ರದ ಪ್ರಕಾರ ಆದೇಶಿಸೋಣ. ಎಕ್ಸ್ is equal to ಮೈನಸ್ಗೆ minus, B ಅಂದರೆ minus three, minus three bracket plus or minus square root b square ಇದೆ, so minus three whole square ಮೈನಸ್ಗೆ minus ಫೋರ್ಗೆ four, A ಅಂದರೆ ಎ ಬೆಲೆ ಎರಡು ಇಂಟು ಮೈನಸ್ ಒಂದಿದೆ, ಸೊ ಬ್ರ್ಯಾಕೆಟಲ್ಲಿ ಬರ್ಕೋಬೇಕು ಮೈನಸ್ ಇದ್ದರೆ ಮೈನಸ್ ಒಂದು ಡಿವೈಡೆಡ್ ಬೈ ಟೂಗೆ ಟು, ಎ ಅಂದರೆ ಎರಡು ಎರಡು. So x is equal to pl minus into minus plus, ಇದು ಪ್ಲಸ್ಸು ಮೈನಸ್ ಇದ್ದರೆ ಮೈನಸ್ ಸಿಕ್ಕಿತ್ತು, ಮೈನಸ್ ಇಂಟು ಮೈನಸ್ ಇದೆ, ಸೊ ಪ್ಲಸ್ ಮೂರು ಅಂದರೆ ಏನು ಹಚ್ಚಲಾರ್ದೆ ಮೂರನ್ನು ಬರೆದ್ರೆ ಸಾಕು. Plus or minus square root ಮೂರು ಮೂರಲೇ ಒಂಬತ್ತು, ಇದು ವರ್ಗ ಇದು ಮೂರು ಮೂರಲೇ ಒಂಬತ್ತು, ಈ ಥರ ಹಚ್ಕೊಂಡು ಪ್ಲಸ್ ಮೈನಸ್ ಇಂಟು ಮೈನಸ್ ಏನಿದೆ ಪ್ಲಸ್ ಇದೆ. ಇಲ್ಲಿ ಬರೀ ಮೈನಸ್ ಇದ್ದು ಇಲ್ಲಿ ಪ್ಲಸ್ ಒಂದು ಏನಾದರೂ ಇದ್ದರೆ ಇಲ್ಲಿ ಮೈನಸ್ ಬರ್ತಿತ್ತು. So plus or mi minus into minus ಇದೆ, ಸೊ ಪ್ಲಸ್ ಬಂದಿದೆ. ನಾಲ್ಕು ಏಳೇ ಎಂಟು, ಎಂಟು ಒಂದಲೇ ಎಂಟು, ಸೊ ಎಂಟು ಡಿವೈಡೆಡ್ ಬೈ ಎರಡು ಎರಡೇ ನಾಲ್ಕು. ಎಕ್ಸ್ is equal to ಮೂರು plus or minus square root ಒಂಬತ್ತು ಮತ್ತು ಎಂಟನ್ನು ಪ್ಲಸ್ ಮಾಡಿದರೆ ಹದಿನೇಳು ಡಿವೈಡೆಡ್ ಬೈ ನಾಲ್ಕಕ್ಕೆ ನಾಲ್ಕು. ಎಕ್ಸ್ is equal to ಮೂರು plus or minus square root ಹದಿನೇಳು ಡಿವೈಡೆಡ್ ಬೈ ನಾಲ್ಕು. ಯಾಕಂದರೆ ಇದು ಒಂದು ಅಪೂರ್ಣ ಸಂಖ್ಯೆ, ಇದರ ವರ್ಗ ಸಂಖ್ಯೆ ಇಲ್ಲದಿರುವ ಕಾರಣ ಇದನ್ನು ಹದಿನೇಳು ಹೇಗಿದೆಯೋ ಹಾಗೆ ಇಟ್ಕೊಳ್ಬೋದು. ತ್ರೀ ಪ್ಲಸ್ ಮೊದಲಿಗೆ ನಾನು ಪ್ಲಸ್ಸಲ್ಲಿ ಮಾಡ್ತೀನಿ, ಮೂರು ಪ್ಲಸ್ ಸ್ಕ್ವೇರ್ ರೂಟ್ ಹದಿನೇಳು ಡಿವೈಡೆಡ್ ಬೈ ನಾಲ್ಕು ಅಥವಾ x is equal to three minus square root seventeen divided by four ಈ ಥರವಾದರೂ ಹಚ್ಕೊಳ್ಬೋದು. ಇವಾಗ ಎರಡನೇ ಪ್ರಾಬ್ಲಮ್ ಬಿಡಿಸೋಣ. ಎರಡನೇ ಪ್ರಾಬ್ಲಮ್ನ ನಾನು ಪ್ರಿಪ್ರೇಟ್ರಿ ಕ್ವಶನ್ ಪೇಪರ್ದಾಗಿಂದ ತೊಗೊತಾ ಇದ್ದೀನಿ. ಇದರಲ್ಲಿಯೂ ಕೂಡ ಸೆಕ್ಷನ್ ಮೂರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಎಂಟು ಕ್ವಶನ್ನ ಎರಡು ಮಾರ್ಕ್ಸಿಗೆ ಕೇಳಿದ್ದಾರೆ. ಸೊ ಇದರಲ್ಲಿ ನಮಗೆ ಹದಿನೆಂಟನೇ ಕ್ವಶನ್ನ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಎರಡು is equal to zero ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಬಿಡಿಸಿದರೆ ನಿಮಗೆ ಎರಡು ಅಂಕ ಸಿಗುತ್ತೆ. ಇದನ್ನು ಬಿಡಿಸೋದಂದರೆ ನೋಡಿ, ಮತ್ತೆ ನಾನು ಕ್ವಶನ್ ಹಚ್ಚಿದ್ದೀನಿ three x square minus six x plus two is equal to zero. ಇದು ಯಾವ ಥರ ಇದೆ ಅಂದರೆ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿಯೇ ಇದೆ. ಅಂದರೆ A x square plus B x plus C is equal to zero ಈ ರೂಪದಲ್ಲಿಯೇ ಇದೆ. ಸೊ ಹಾಗಾಗಿ ನಾನು ವರ್ಗ ಸಮೀಕರಣದ ಸಹಗುಣಕಗಳನ್ನ ತೆಗೆದುಕೊಳ್ತೀನಿ. ಎಕ್ಸ್ ಸ್ಕ್ವೇರ್ ಸಹಗುಣಕ ಬಂದುಬಿಟ್ಟು ಮೂರು, so A is equal to ಮೂರು. ಎಕ್ಸ್ ಸಹಗುಣಕ ಮೈನಸ್ ಆರು, ಸೊ ಮೈನಸ್ ಆರು. ಸಿ is equal to ಸ್ಥಿರ ಸಂಖ್ಯೆ ಅಂದರೆ ಎರಡು, ಎರಡು. ಇಲ್ಲಿ ಪ್ಲಸ್ ಇದೆ, ಸೊ ಪ್ಲಸ್ಸನ್ನು ತೆಗೆದುಕೊಳ್ಬಾರ್ದು. ಇಲ್ಲಿ ಏನಾದರೂ ಮೈನಸ್ ಇದ್ದರೆ ಮೈನಸನ್ನು ತೆಗೆದುಕೊಳ್ಬೇಕು. ಸೊ ಇಲ್ಲಿ ಮೈನಸ್ ಇರೋದ್ರಿಂದ ನಾನು ಮೈನಸ್ ಆರು ಅಂತ ತೆಗೆದುಕೊಂಡಿದ್ದೀನಿ. ಇವಾಗ ಸೂತ್ರ ಬಂದುಬಿಟ್ಟು ವರ್ಗ ಸಮೀಕರಣದ ಸೂತ್ರ x is equal to minus b plus or minus square root b square minus four A C divided by two A is equal to ಮೈನಸ್ಗೆ minus B ಅಂದರೆ ಮೈನಸ್ ಆರು minus six plus or minus square root b square ಇದೆ. ಸೊ ಮೈನಸ್ ಆರ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಮೈನಸ್ಗೆ ಮೈನಸ್ ಫೋರ್ಗೆ ಫೋರ್ ಇಂಟು ಎ ಅಂದರೆ ಮೂರು, ಮೂರು, ಸಿ ಅಂದರೆ ಎರಡು, ಎರಡು ಡಿವೈಡೆಡ್ ಬೈ ಟು ಎ. ಟೂಗೆ ಟೂ ಇಡಬೇಕು, ಎ ಅಂದರೆ ಮೂರು ಇಂಟು ಮೂರು, ಸಿಕ್ಸ್ ಪ್ಲಸ್ ಆರ್ ಮೈನಸ್. ಇಲ್ಲಿ ಸಿಕ್ಸ್ ಅಂದರೆ ಮೈನಸ್ ಇಂಟು ಮೈನಸ್ ಏನಾಯಿತು, ಪ್ಲಸ್ ಆಯಿತು. ಸೊ ಜ ಆರಕ್ಕೆ ಆರು plus or minus square root ಆರು ಆರಲೇ ಮೂವತ್ತಾರು, ಆರು ಇಂಟು ಆರು ಮಾಡಿದರೆ ಮೂವತ್ತಾರು, ಮೈನಸ್ಗೆ ಮೈನಸ್ ನಾಲ್ಕು ಒಂದು ನಾಲ್ಕು ನಾಲ್ಕು ಎಂಟು ನಾಲ್ಕು ಮೂರು ಹನ್ನೆರಡು, ಹನ್ನೆರಡು ಏಳು ಇಪ್ಪತ್ತ್ನಾಲ್ಕು ಡಿವೈಡೆಡ್ ಬೈ ಮೂರೇಳೆ ಆರು, ಆರು plus or minus square root ಮೂವತ್ತಾರರಲ್ಲಿ ಇಪ್ಪತ್ತ್ನಾಲ್ಕನ್ನು ಕಳೆದರೆ ಹನ್ನೆರಡು ಡಿವೈಡ್ ಬೈ ಆರು, ಆರು ಪ್ಲಸ್ ಸ್ಕ್ವೇರ್ ರೂಟ್ ಹನ್ನೆರಡು ಹನ್ನೆರಡು ಡಿವೈಡ್ ಬೈ ಆರು. ಏಕೆಂದರೆ ಹನ್ನೆರಡರ ವರ್ಗ ಸಂಖ್ಯೆ ಬರುವುದಿಲ್ಲ, ಹನ್ನೆರಡು ಅನ್ನೋದು ಒಂದು ಅಪೂರ್ಣ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ಹನ್ನೆರಡಕ್ಕೆ ಹನ್ನೆರಡು ಡಿವೈಡ್ ಬೈ ಆರು. ಮೊದಲು ನಾನು ಪ್ಲಸ್ಸಲ್ಲಿ ತೊಗೊಂಡಿದ್ದೀನಿ, ಅಥವಾ ಎಕ್ಸ್ is equal to ಆರು ಮೈನಸ್ ಸ್ಕ್ವೇರ್ ರೂಟ್ ಹನ್ನೆರಡು ಡಿವೈಡ್ ಬೈ ಆರು ಈ ಥರವಾದರೂ ಬರಿಬೋದು. ಇಷ್ಟು ಬರೆದ್ರೆ ನಿಮಗೆ ಈಸಿಯಾಗಿ ಎರಡು ಅಂಕ ಸಿಗುತ್ತೆ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಾದಲ್ಲಿ ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ವಿಡಿಯೋ ಮಾಡಿ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಇಮಿಡಿಯೇಟಾಗಿ ನೀವು ಆ ವಿಡಿಯೋನ ನೋಡ್ಬೋದು.